ಎಲ್ಲರಿಗೂ ನಮಸ್ತೆ. SHRI MAHA TAPASVI FOUNDATION YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲ ಇರಲಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ವಂದೇ ಮಾತರಂ ಹಾಡಿನ ಬಗ್ಗೆ ಕೆಲವೊಂದಿಷ್ಟು ಮಹತ್ವಪೂರ್ಣವಾದಂತಹ ಮಾಹಿತಿಯನ್ನ ಪಡೆದ್ವಿ ಮತ್ತು ನಾವು ಹೇಳಿದ್ವಿ ನಮ್ಮ ರಾಷ್ಟ್ರ ಧ್ವಜದ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಅಂತ. ಇವತ್ತು ಆ ಸಮಯ ಬಂದಿದೆ. ಇವತ್ತು ನಾವು ರಾಷ್ಟ್ರ ಧ್ವಜದ ಬಗ್ಗೆ ಒಂದಿಷ್ಟು ಕೆಲವು ಅದ್ಭುತ ಮಾಹಿತಿಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಿದ್ದೇವೆ. ಆ ಅದ್ಭುತ ಮಾಹಿತಿಗಳನ್ನ ನೀವೆಲ್ಲ ಕೂಡ ಅನುಸರಿಸಿ ನಮ್ಮ ರಾಷ್ಟ್ರ ಧ್ವಜಕ್ಕೆ ಅತ್ಯಂತ ಗೌರವವನ್ನ ನಾವು ನೀವೆಲ್ಲ ಕೂಡ ಕೊಡೋಣ ಅಂತ ಹೇಳಿ ಭಾವಿಸ್ತಾ, ಭಾರತದ ರಾಷ್ಟ್ರ ಧ್ವಜವನ್ನ ನಾವು ತ್ರಿವರ್ಣ ಧ್ವಜ ಅಂತ ಹೇಳಿ ಕರಿತೇವೆ ಅಥವಾ ಅದನ್ನ ತ್ರಿರಂಗ ಅಂತ ಕೂಡ ನಾವು ಕರಿತೇವೆ. ಮೊಟ್ಟ ಮೊದಲನೇ ಬಾರಿಗೆ ಇವತ್ತು ನಾವು ನೀವೆಲ್ಲ ಕಾಣುವಂತಹ ಕೇಸರಿ, ಬಿಳಿ ಮತ್ತು ಹಸಿರು ಮಧ್ಯ ಅಶೋಕ ಚಕ್ರವಿರುವಂತಹ ನಮ್ಮ ರಾಷ್ಟ್ರಧ್ವಜ ಇಪ್ಪತ್ತೆರಡು ಜುಲೈ ಸಾವಿರದ ಒಂಬೈನೂರ ನಲವತ್ತೇಳರಂದು ಅಸೆಂಬ್ಲಿಯಲ್ಲಿ ಸಭೆಯಲ್ಲಿ ಅದು ಅಂಗೀಕಾರವಾಗತ್ತೆ. ಅದಕ್ಕೂ ಮೊದಲು ಅಂದ್ರೆ ಈ ಇಪ್ಪತ್ತೆರಡು ಜುಲೈ ಸಾವಿರದ ಒಂಬೈನೂರ ನಲವತ್ತೇಳರಂದು ಅಂಗೀಕಾರ ಆಗುವುದಕ್ಕೂ ಮೊದಲು ಅನೇಕ ವಾದ ವಿವಾದಗಳು ನಮ್ಮಲ್ಲಿ ಇದ್ದವು. ಏನಪ್ಪಾ ಆ ವಾದ ವಿವಾದಗಳು ಅಂತಂದ್ರೆ, ಭಗವದ್ಧ್ವಜವನ್ನ ರಾಷ್ಟ್ರಧ್ವಜವನ್ನಾಗಿ ಮಾಡಬೇಕು ಮತ್ತು ಅದನ್ನ ರಾಷ್ಟ್ರಧ್ವಜವಾಗಿ ಪರಿಗಣಿಸಬೇಕು ಎನ್ನುವಂತಹ ಅನೇಕ ಒತ್ತಾಯಗಳು ಇದ್ದುವು. ಆದರೆ ಅಂತಿಮವಾಗಿ ಈ ಈಗ ನಾವು ನೋಡುತ್ತಿರುವಂತಹ ಕೇಸರಿ, ಬಿಳಿ, ಹಸಿರು ಬಣ್ಣವಿರುವ ಧ್ವಜದ ಮಧ್ಯದಲ್ಲಿ ಅಶೋಕ ಚಕ್ರವಿರುವಂತಹ ಬಾವುಟವನ್ನ ರಾಷ್ಟ್ರಧ್ವಜ ಅಂತ ಹೇಳಿ ಘೋಷಿಸ್ತಾರೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಮೇ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ ಮೂರರಂದು ಭಾರತೀಯ ಧ್ವಜವನ್ನ ಅಂಗೀಕರಿಸುವ ಮೊದಲು ಸ್ವತಂತ್ರ ಹೋರಾಟದ ಸಮಯದಲ್ಲಿ ಬೇರೆ ಬೇರೆ ವಿನ್ಯಾಸಗಳ ಧ್ವಜವನ್ನ ಉಪಯೋಗಿಸ್ತಾ ಇದ್ರು. ಹಾಗಾದ್ರೆ ಯಾವ್ಯಾವ ವಿನ್ಯಾಸದ ಧ್ವಜಗಳನ್ನ ಈ ಹಿಂದಿನ ಸ್ವತಂತ್ರ ಹೋರಾಟಗಾರರು ಉಪಯೋಗಿಸಿದ್ರು ಅಂತ ನೋಡೋದಾದ್ರೆ, ಸಾವಿರದ ಒಂಬೈನೂರ ಆರರಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಧ್ವಜವನ್ನ ಬಳಸಲಾಯಿತು. ಅದರಲ್ಲಿ ಎಂಟು ಗುಲಾಬಿ ಹಾಗೂ ವಂದೇ ಮಾತರಂ ಎಂದು ಬರೆಯಲಾಗಿತ್ತು. ಆ ರಾಷ್ಟ್ರಧ್ವಜದಲ್ಲಿ ಎಂಟು ಗುಲಾಬಿಯ ಚಿತ್ರ ಇತ್ತಂತೆ, ಮತ್ತೆ ಅದರಲ್ಲಿ ವಂದೇ ಮಾತರಂ ಎನ್ನುವಂತಹ ಒಂದು ಘೋಷವಾಕ್ಯವನ್ನ ಬರೆಯಲಾಗಿತ್ತು. ನಂತರ ಬಂದಂತಹ ಕ್ರಾಂತಿಕಾರಿಗಳಾದಂತಹ ಬಾಲಗಂಗಾಧರ ತಿಲಕ್ ಅವರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮತ್ತೊಂದು ಸಾರಿ ವಿನ್ಯಾಸವನ್ನ ಬದಲು ಮಾಡ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ತ್ರಿವರ್ಣ ಧ್ವಜವನ್ನ ಬಳಸಲಾಗತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಧ್ವಜದ ಮಧ್ಯೆ ಚಂದ್ರನ ಚಿಹ್ನೆಯನ್ನ ಬಳಸಲಾಗಿತ್ತು. ನಂತರ ಆ ಚಂದ್ರನ ಚಿಹ್ನೆಯನ್ನು ತೆಗೆದುಹಾಕಿ ಚರಕದ ಚಿಹ್ನೆ ಇರುವಂತಹ ಧ್ವಜವನ್ನ ಬಳಸಲಾಯಿತು. ನಂತರ ಅದನ್ನ ಅನೇಕ ರೀತಿಯಾದಂತಹ ವಿಮರ್ಶೆಗಳಿಗೆ ಒಳಪಟ್ಟು ಈಗ ನಾವು ಕಾಣುವಂತಹ ಆ ಕೇಸರಿ, ಬಿಳಿ, ಹಸಿರು ಮತ್ತು ಮಧ್ಯ ಅಶೋಕ ಚಕ್ರವಿರುವಂತ ಧ್ವಜವನ್ನ ನಾವೀಗ ಬಳಸ್ತಾ ಇದ್ದೇವೆ. ಹಾಗಾದ್ರೆ ಈ ಒಂದು ಧ್ವಜದ ವಿನ್ಯಾಸಕಾರರು ಯಾರು ಅಂತ ನಾವು ನೋಡೋದಾದ್ರೆ ನಿಮ್ಗೆಲ್ಲ ಗೊತ್ತಿರೋದಿಲ್ಲ ಈ ಮಾಹಿತಿ, ಆದ್ರೆ ಇದನ್ನ ನೀವೆಲ್ಲ ಕೂಡ ತಿಳ್ಕೊಳ್ಬೇಕು. ನಾವು ಭಾರತೀಯರು ಇದನ್ನ ಮೊಟ್ಟ ಮೊದಲಾಗಿ ತಿಳಿದುಕೊಳ್ಳಬೇಕಾದಂತ ಮುಖ್ಯ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಭಾರತ ಧ್ವಜದ ವಿನ್ಯಾಸವನ್ನ ಮಾಡಿದವರು ಯಾರು ಅಂತಂದ್ರೆ ಪಿಂಗಳಿಕಯ್ಯ ವೆಂಕಯ್ಯ ನಾಯ್ಡು ಅವರು. ಪಿಂಗಳಿಕಯ್ಯ ವೆಂಕಯ್ಯ ನಾಯ್ಡು ಅವರು ಈ ಭಾರತ ಧ್ವಜವನ್ನ ವಿನ್ಯಾಸ ಮಾಡಿದ್ರು. ಅವರು ಆಂಧ್ರ ಪ್ರದೇಶದ ಮೂಲದ ಒಂದು ಸ್ವತಂತ್ರ ಹೋರಾಟಗಾರರಾಗಿರ್ತಾರೆ ಅನ್ನುವಂಥದ್ದು. ಹೀಗೆ ಈ ಭಾರತ ಧ್ವಜವನ್ನ ವಿನ್ಯಾಸವನ್ನ ಮಾಡಿದ್ರು, ಅದನ್ನ ಅಸೆಂಬ್ಲಿಯಲ್ಲಿ ಅಂಗೀಕಾರವನ್ನ ಮಾಡಿದ್ರು. ಹಾಗೆ ಅನೇಕ ಕಾನೂನು ತಿದ್ದುಪಡಿಗಳು ನಡೆದು, ಅನೇಕ ಕಾನೂನು ತಿದ್ದುಪಡಿಗಳು ನಡೆದ ನಂತರ ಎರಡ್ ಸಾವಿರದ ಎರಡರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಕೊಡುತ್ತೆ. ಏನಪ್ಪಾ ಅಂದ್ರೆ ಭಾರತೀಯ ನಾಗರಿಕರು ಭಾರತ ಧ್ವಜವನ್ನ ಹಾರಿಸಬಹುದು ಅಂತ ಹೇಳಿ ಅದು ತೀರ್ಪು ನೀಡುತ್ತೆ. ಭಾರತದ ಯಾವುದೇ ನಾಗರಿಕರು ಕೂಡ ಭಾರತದ ಧ್ವಜವನ್ನ ಹಾರಿಸಬಹುದು ಅಂತ ಹೇಳಿ ನಮಗೆ ಸುಪ್ರೀಂ ಕೋರ್ಟ್ ಅನುಮತಿಯನ್ನ ನೀಡುತ್ತೆ. ಹಾಗಾದ್ರೆ ಯಾರು ಬೇಕಾದ್ರೂ ಭಾರತ ಧ್ವಜವನ್ನ ಹಾರಿಸಬಹುದು ಅಂತಂದ್ರೆ ಹೇಗ್ ಬೇಕು ಹಾಗೆ ಹಾರಿಸೋದಿಲ್ಲ, ಅದಕ್ಕೆ ಒಂದಿಷ್ಟು ನಿಯಮಗಳಿವೆ. ಆ ನಿಯಮಗಳನ್ನ ಅನುಸರಿಸಿ ನಾವು ಭಾರತ ಧ್ವಜವನ್ನ ನಾವು ಹಾರಿಸ್ಬೇಕು. ಭಾರತ ಧ್ವಜಕ್ಕೆ ನಾವು ಗೌರವವನ್ನ ಕೊಡ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಭಾರತ ಧ್ವಜ ನೆಲವನ್ನ ನೋಡುವಂತಿರಬಾರ್ದು ಮತ್ತು ನೆಲಕ್ಕೆ ಅದು ತಾಗುವಂತೆ ಇರಬಾರ್ದು. ಒಂದು ವೇಳೆ ಏನಾದ್ರೂ ಭಾರತ ಧ್ವಜ ನೆಲವನ್ನ ನೋಡುವಂತೆ ಮತ್ತು ನೆಲಕ್ಕೆ ಏನಾದ್ರೂ ತಾಗಿದ್ರೆ ಅದಕ್ಕೆ ಸಂವಿಧಾನದಲ್ಲಿ ಸಾಕಷ್ಟು ಶಿಕ್ಷೆಗಳಿವೆ ಮತ್ತು ಅದು ಅಪರಾಧ ಅಂತ ಹೇಳಿ ಪರಿಗಣಿಸಿ ಅವರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆಯನ್ನ ಘೋಷಿಸಲಾಗತ್ತೆ. ಹೀಗೆ ಭಾರತ ಧ್ವಜಕ್ಕೆ ಅತ್ಯಂತ ಮಹತ್ವವನ್ನ ಮತ್ತು ವಿಶಿಷ್ಟ ಸ್ಥಾನವನ್ನ ನಮ್ಮ ಸಂವಿಧಾನ ನಮಗೆ ನೀಡ್ತಾ ಬಂದಿದೆ ಅನ್ನುವಂಥದ್ದು. ಇನ್ನೂ ಒಂದು ಬಹಳಷ್ಟು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಯಾವುದೇ ಕೋಮು ಗಲಭೆಯ ಪ್ರತಿಭಟನೆಗಳು, ದೊಂಬಿಯ ಸಮಯದಲ್ಲಿ ರಾಷ್ಟ್ರಧ್ವಜವನ್ನ ನಾವು ಬಳಸಬಾರ್ದು. ಯಾವುದೇ ರೀತಿಯಾದಂಥ ಗಲಾಟೆಗಳು ನಡೀತಾ ಇದ್ರೆ, ಕೋಮು ಗಲಭೆಗಳು ನಡೀತಾ ಇದ್ರೆ ಆ ಗಲಾಟೆಯಲ್ಲಿ ನಾವು ರಾಷ್ಟ್ರಧ್ವಜವನ್ನ ಪ್ರದರ್ಶಿಸಬಾರ್ದು ಮತ್ತು ಅದನ್ನ ಬಳಸಬಾರ್ದು ಅಂತ ಹೇಳಿ. ರಾತ್ರಿ ಸಮಯದಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಬಾರ್ದು. ಬೆಳಗ್ಗೆ ಸಮಯದಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಿ ಸಂಜೆಯ ಸಮಯಕ್ಕೆ ರಾಷ್ಟ್ರಧ್ವಜವನ್ನ ಇಳಿಸ್ಬೇಕು ವಿನಃ ಬಿಟ್ರೆ ರಾತ್ರಿಯ ಸಮಯದಲ್ಲಿ ರಾಷ್ಟ್ರಧ್ವಜವನ್ನ ಯಾವುದೇ ಕಾರಣಕ್ಕೂ ಹಾರಿಸುವಂತೆ ಇಲ್ಲ ಅನ್ನುವಂಥದ್ದನ್ನ ನಮಗೆ ಸಂವಿಧಾನ ನಿಯಮವನ್ನ ಕೂಡ ಕೊಟ್ಟಿದೆ ಅಂತ ಹೇಳಿ. ಇನ್ನಷ್ಟು ಸಾಕಷ್ಟು ನಿಯಮಗಳಿದೆ ನಮಗೆ. ಆ ಸಾಕಷ್ಟು ನಿಯಮಗಳನ್ನ ನಾವು ನೋಡೋದಾದ್ರೆ ಶುದ್ಧ ನೇಯ್ಗೆಯಿಂದ ಮಾಡಿದ, ಶುದ್ಧ ಖಾದಿ ಬಟ್ಟೆಯಿಂದನೇ ಮಾಡಿದಂತಹ ಒಂದು ರಾಷ್ಟ್ರಧ್ವಜವನ್ನ ಹಾರಿಸ್ಬೇಕು ಅನ್ನುವಂಥ ನಿಯಮ ಇದೆ. ಯಾವುದೇ ಬೇರೆ ಬೇರೆ ಬಟ್ಟೆಯಲ್ಲಿ ಮಾಡಿದಂತಹ ರಾಷ್ಟ್ರಧ್ವಜವನ್ನ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಹಾರಿಸುವಂತೆ ಇಲ್ಲ. ಶುದ್ಧವಾದ ಹತ್ತಿಯಿಂದ, ಖಾದಿಯಿಂದ ತಯಾರು ಮಾಡಿದಂತಹ ಒಂದು ರಾಷ್ಟ್ರಧ್ವಜವನ್ನ ನಾವು ಹಾರಿಸ್ಬೇಕು. ಹಾಗಾದ್ರೆ ಈ ರಾಷ್ಟ್ರಧ್ವಜ ಎಲ್ಲಿ ತಯಾರಾಗತ್ತೆ ಅಂತಂದ್ರೆ, ನಮಗೆಲ್ಲ ಒಂದು ಹೆಮ್ಮೆಯ ಮತ್ತು ಅಚ್ಚರಿಯ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ರಾಷ್ಟ್ರಧ್ವಜ ತಯಾರಾಗೋದು ನಮ್ಮ ಕರ್ನಾಟಕದಲ್ಲಿ. ಕರ್ನಾಟಕದ ಧಾರವಾಡ ಜಿಲ್ಲೆಯ ಗರಗ ಅನ್ನುವಂತಹ ಗ್ರಾಮದಲ್ಲಿ ರಾಷ್ಟ್ರಧ್ವಜವನ್ನ ತಯಾರಿಸ್ತಾರೆ. ಉತ್ತರ ಕರ್ನಾಟಕದಲ್ಲಿ ಐವತ್ತಕ್ಕೂ ಹೆಚ್ಚು ಘಟಕಗಳು ರಾಷ್ಟ್ರಧ್ವಜವನ್ನ ತಯಾರಿಸ್ತಾ ಇದ್ದಾವೆ. ಇದರಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಆ ರಾಷ್ಟ್ರಧ್ವಜವನ್ನು ತಯಾರು ಮಾಡ್ಲಿಕ್ಕಾಗಿ ಸರ್ಕಾರ ಅನೇಕ ರೀತಿಯಾದಂತಹ ಸವಲತ್ತುಗಳನ್ನ ನಮಗೆ ನೀಡ್ತಾ ಇದೆ ಅನ್ನುವಂಥದ್ದು. ಹಾಗಾದ್ರೆ ರಾಷ್ಟ್ರಧ್ವಜದಲ್ಲಿರುವಂತಹ ಕೇಸರಿ ಬಣ್ಣದ ಒಂದು ಮಹತ್ವ ಏನಪ್ಪಾ ಅಂತಂದ್ರೆ, ಕೇಸರಿ ಬಣ್ಣ ತ್ಯಾಗ, ಬಲಿದಾನ ಮತ್ತು ಧೈರ್ಯದ ಸಂಕೇತ ಆಗಿದೆ. ಬಿಳಿ ಬಣ್ಣದ ಮಹತ್ವ ಏನಪ್ಪಾ ಅಂತಂದ್ರೆ, ಅದು ಸ್ವಚ್ಛತೆ ಮತ್ತು ಪವಿತ್ರತೆ ಮತ್ತು ಸತ್ಯತೆ ಒಂದು ಸಂಕೇತವಾಗಿದೆ. ಇನ್ನು ಹಸಿರು ಬಣ್ಣ ಪ್ರಕೃತಿಯನ್ನ, ಸಮೃದ್ಧತೆಯನ್ನ ಅದು ಸೂಚಿಸುತ್ತದೆ. ಹೀಗೆ ಈ ಮೂರು ಬಣ್ಣಗಳನ್ನ ಒಳಗೊಂಡಿರುವಂತಹ ರಾಷ್ಟ್ರಧ್ವಜ ಮಧ್ಯದಲ್ಲಿ ಅಶೋಕ ಚಕ್ರವನ್ನ ಅದು ಒಳಗೊಂಡಿರತ್ತೆ. ಆ ಅಶೋಕ ಚಕ್ರದಲ್ಲಿ ಇಪ್ಪತ್ನಾಲ್ಕು ಗೆರೆಗಳನ್ನ ಅದು ಹೊಂದಿರಬೇಕು ಅನ್ನುವಂತಹ ನಿಯಮ ಕೂಡ ಇದೆ ಅನ್ನುವಂಥದ್ದು. ಇನ್ನೊಂದು ಮಹತ್ವದ ವಿಚಾರ ಏನು ಗೊತ್ತಾ ಸ್ನೇಹಿತರೆ, ರಾಷ್ಟ್ರಧ್ವಜವನ್ನ ಹಾರಿಸಿದ ಸಂದರ್ಭದಲ್ಲಿ ಕಡ್ಡಾಯವಾಗಿ ನಾವು ರಾಷ್ಟ್ರಗೀತೆಯನ್ನ ಹಾಡಲೇಬೇಕು ಅನ್ನುವಂಥದ್ದು ಕೂಡ ಕಾನೂನಿದೆ. ಹಾಗಾಗಿ ರಾಷ್ಟ್ರಧ್ವಜಕ್ಕೆ ನಾವ್ ಯಾವತ್ತೂ ಕೂಡ ಅಪಮಾನವನ್ನ ಮಾಡುವಂತೆ ಇಲ್ಲ, ರಾಷ್ಟ್ರಧ್ವಜಕ್ಕೆ ನಾವ್ ಯಾವತ್ತೂ ಕೂಡ ಅಗೌರವವನ್ನ ಸೂಚಿಸುವಂತೆ ಇಲ್ಲ. ಇನ್ನೊಂದು ಕಡೆ ವಿಷಯ ಹೇಳೋದಾದ್ರೆ, ಜಗತ್ತಿನಲ್ಲಿರುವಂತಹ ಎಲ್ಲ ನಾವು ಯಾವುದೇ ದೇವಸ್ಥಾನಗಳಿಗೆ ಹೋದ್ರೂ ಕೂಡ ತಲೆಯನ್ನ ಬಗ್ಗಿಸಿ ನಮಸ್ಕಾರ ಮಾಡ್ತೇವೆ, ತಲೆಯನ್ನ ಕೆಳಗಡೆ ಇಟ್ಟು ನಮಸ್ಕಾರ ಮಾಡ್ತೇವೆ. ಆದರೆ ಒಂದೇ ಒಂದು ದೇವಸ್ಥಾನದಲ್ಲಿ ನಾವು ತಲೆಯನ್ನ ಎತ್ತಿ ನಮಸ್ಕಾರ ಮಾಡ್ತೇವೆ. ಆ ದೇವಸ್ಥಾನ ಯಾವ್ದಪ್ಪ ಅಂತಂದ್ರೆ ನಮ್ಮ ರಾಷ್ಟ್ರಧ್ವಜ ಎಲ್ಲಿ ಇರುತ್ತೋ ಅಲ್ಲಿ. ಅಂದ್ರೆ ನಮ್ಮ ರಾಷ್ಟ್ರಧ್ವಜ ಏನ್ ಹೇಳತ್ತೆ ಅಂತಂದ್ರೆ, ನನ್ನ ರಾಷ್ಟ್ರದ ಪ್ರತಿಯೊಂದು ಪ್ರಜೆಯೂ ಕೂಡ ತಲೆ ಎತ್ತಿ ನಡಿಬೇಕು, ತಲೆ ಎತ್ತಿ ನಮಸ್ಕರಿಸ್ಬೇಕು ಅನ್ನುವಂತ ಸಂಕೇತವನ್ನು ನಮಗೆ ನೀಡುತ್ತೆ. ಅಂದ್ರೆ ತಲೆ ಎತ್ತಿ ನಡೆಯುವಂತಹ ಒಂದು ಸಂಸ್ಕಾರವನ್ನ ನಮ್ಮ ರಾಷ್ಟ್ರಧ್ವಜ ನಮಗೆ ನೀಡಿದೆ ಅಂತ ಹೇಳುತ್ತೆ. ಕೇವಲ ಅದು ರಾಷ್ಟ್ರಧ್ವಜ ಒಂದು ಧ್ವಜ ಅಲ್ಲ, ಇಡೀ ನಮ್ಮ ರಾಷ್ಟ್ರದ ಪ್ರತೀಕ, ನಮ್ಮ ಸಮೃದ್ಧತೆಯ ಪ್ರತೀಕ, ನಮ್ಮ ಸಂಸ್ಕಾರದ ಪ್ರತೀಕ, ನಮ್ಮ ಇಡೀ ನಮ್ಮ ರಾಷ್ಟ್ರವನ್ನ ಬಿಂಬಿಸುವಂತಹ ಎಲ್ಲ ಆಚಾರ ವಿಚಾರಗಳ ಪ್ರತೀಕವೇ ರಾಷ್ಟ್ರಧ್ವಜ ಆಗಿರತ್ತೆ ಅನ್ನುವಂಥದ್ದು. ಹಾಗಾಗಿ ಪ್ರತಿ ವರ್ಷ ಬರುವಂತಹ ಯಾವುದೇ ಸರ್ಕಾರಿ ಹಬ್ಬಗಳಿರಲಿ, ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ ಮತ್ತಿನ್ನಿತರ ಯಾವುದೇ ಸರ್ಕಾರಿ ಹಬ್ಬಗಳಲ್ಲೂ ಕೂಡ ರಾಷ್ಟ್ರಧ್ವಜವನ್ನ ಹಾರಿಸಿ ರಾಷ್ಟ್ರಕ್ಕೆ ಗೌರವವನ್ನ ಸೂಚಿಸ್ತಾರೆ ಅಂತ ನಮಗೆ ಕಂಡು ಬರುತ್ತೆ. ಹಾಗಾದ್ರೆ ಈ ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಂಡ್ವೆಲ್ಲ. ಮುಂದಿನ ವಿಡಿಯೋದಲ್ಲಿ ಒಬ್ಬ ಮಹಾನ್ ಕ್ರಾಂತಿಕಾರಿಯ ಬಗ್ಗೆ ನಾವು ತಿಳ್ಕೊಳ್ಳೋಣಂತೆ. ನಿಮಗೆಲ್ಲ ಗೊತ್ತಿರಬೇಕು, ಮಂಗಲ್ ಪಾಂಡೆ ಎನ್ನುವಂಥ ಮಹಾ ಕ್ರಾಂತಿಕಾರಿ ಈ ಸ್ವತಂತ್ರ ಸಂಗ್ರಾಮ.